ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the cusp people YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಾನು ಕನ್ಯಾ ಲಗ್ನದವರಿಗೆ ಶನಿ 8ನೇ ಮನೇಲಿ ಕೂತ್ರೆ ಏನ್ ಫಲ ಕೊಡುತ್ತೆ? ಕನ್ಯಾ ಲಗ್ನ ಅಂತ ತಗೊಂಡಾಗ ಕನ್ಯಾ ಲಗ್ನಕ್ಕೆ 8ನೇ ಮನೆ ಮಂಗಳನ ಒಂದು ಮೇಷ ರಾಶಿ ಬಂದು ಬೀಳ್ತಾ ಇದೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಮೇಷ ರಾಶಿನಲ್ಲಿ ಶನಿ ನೀಚ. ಶನಿಯ ಎನರ್ಜಿ ಮೇಷ ರಾಶಿನಲ್ಲಿ ವರ್ಕ್ ಆಗಲ್ಲ. ರೀಸನ್ ಹೇಳ್ತೀನಿ ಅಂದ್ರೆ ಎನರ್ಜಿ ವರ್ಕ್ ಆಗಲ್ಲ ಇನ್ the sense ಅದು ಸ್ವಲ್ಪ ವೀಕ್ ಆಗಿ ಪರ್ಫಾರ್ಮ್ ಮಾಡುತ್ತೆ. ಕಾರಣ ಏನು ಅಂದ್ರೆ ಶನಿ ಅಂದ್ರೆ ಸ್ಲೋ ಆಗಿ ವರ್ಕ್ ಮಾಡ್ತಕ್ಕಂಥದ್ದು, ಪೇಷನ್ಸ್ ಇಂದ ವರ್ಕ್ ಮಾಡ್ತಕ್ಕಂಥದ್ದು, ಪ್ರತಿಯೊಂದಕ್ಕೂ ಗಮನ ಕೊಡ್ತಕ್ಕಂಥದ್ದು, ಪ್ರತಿಯೊಂದಕ್ಕೂ ಡೀಟೇಲ್ ಆಗಿ ಗಮನ ಕೊಡ್ತಕ್ಕಂಥದ್ದು, ಪೇಷನ್ಸ್ ಆಗಿ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಪೇಷನ್ಸ್ ಆಗಿ ವಿಚಾರಗಳನ್ನ ಡೀಲ್ ಮಾಡ್ತಕ್ಕಂಥದ್ದು. ಇದು ಶನಿಯ ಒಂದು ಎನರ್ಜಿ. ಶನಿ ಇನ್ನೊಂದೇನು ಅಂದ್ರೆ ಶನಿ ಇಂಡಿವಿಜುವಾಲಿಸಮ್ ಅಲ್ಲ. ಶನಿ ಅಂದ್ರೆ ಪಬ್ಲಿಕ್, ಕಾಮನ್ ಪೀಪಲ್, ಕಾಮನ್ ಪೀಪಲ್ಗೋಸ್ಕರ ಅದು ಸರ್ವ್ ಮಾಡ್ತಕ್ಕಂಥದ್ದು, ಇನ್ನೊಬ್ರಿಗೋಸ್ಕರ ದುಡಿತಕ್ಕಂಥದ್ದು, ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು. Like it's a collective energy. But ಮೇಷರಾಶಿ ಅಂತ ಬಂದ್ರೆ ಅದು ಇಂಡಿಪೆಂಡೆಂಟು, ಇಂಡಿವಿಜುವಲು, ಇಂಡಿವಿಜುವಲಿಸಮು, ನಂದು, ನಾನು. ಯಾಕಂದ್ರೆ ಕಾಲಪುರುಷ ಕುಂಡ್ಲಿ ಅಂತ ತಗೊಂಡಾಗ ಒಂದನೇ ಮನೆ, ಒಂದನೇ ನಂಬರ್ ರಾಶಿ ಮೇಷರಾಶಿ. ಒಂದು ಅಂದ್ರೆ ನಾನು, ಮೀ, my self, ನಾನು, ನನ್ನಿಂದ, ನಾನ್ ಮಾಡಿದೆ, ಲೈಕ್ ಈ ತರ. ಅದೊಂದಾದ್ರೆ ಇನ್ನೊಂದು ವಿಚಾರ ಏನು ಅಂದ್ರೆ ಮೇಷರಾಶಿ ಪೇಷನ್ಸ್ ಇಲ್ಲದ್ದು, ಮಂಗಳನ energy very intense energy, like ಗಮನ ಕೊಡಲ್ಲ, ಸಡನ್ ಆಗಿ ಟ್ಯಾಕಲ್ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಯಾರೋ ಬೈದ್ರು ಅಂದ್ರೆ ಕುತ್ಕೊಂಡು ಯೋಚನೆ ಮಾಡಿ ಮಾಡಿ ಅವರಿಗೆ ನೀವು ಸರ್ ತಪ್ಪು ಮಾಡ್ತಾ ಇದ್ರೆ ಈ ತರ ನೀವು ಬೈಬಾರ್ದು, ಈ ತರ ಮಾತಾಡೋದು ಅನ್ನೋ ಜಾಗದಲ್ಲಿ ನೀನ್ ಯಾವನೋ ನನಗೆ ಬೈಯಕ್ಕೆ ನಿನಗೇನು ಹಾಕಿದೆ, ಈ ಲೈಕ್ ಈ ತರ ನಡ್ಕೊಳ್ತಕ್ಕಂಥದ್ದು. ಅದು ತುಂಬಾ ಇಂಟೆನ್ಸ್ ಅಗ್ರೆಸಿವ್ ಎನರ್ಜಿ. ಅದು ಪ್ಯೂರ್ ಲಾಜಿಕಲ್ ಎನರ್ಜಿ. ಅದು ತುಂಬಾ ಲೈಕ್ ತುಂಬಾ ತುಂಬಾ ಇಂಟೆನ್ಸ್ ಎನರ್ಜಿ, ಅದು ಅಗ್ರೆಸಿವ್ ಎನರ್ಜಿ, ಸ್ಪೀಡ್ ಎನರ್ಜಿ. ಅದನ್ನ ತಗೊಂಡೋಗಿ ಶನಿ ಅಂತ ಗ್ರಹ ತಗೊಂಡೋಗಿ ಈ ಒಂದು ಬೌಂಡ್ರಿ, ಈ ಒಂದು ಸಿಸ್ಟಮ್ ಅಲ್ಲಿ ಹಾಕಿದ್ರೆ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ನಾನು ನೋಡಪ್ಪ ನಾನು ಇಷ್ಟು ಸ್ಪೀಡ್ ಇಲ್ಲ, ನನಗೆ ಪೇಷನ್ಸ್ ಬಹಳ ಬೇಕು, ನೀನು ಸಡನ್ ಆಗಿ ಕೆಲಸ ಮಾಡು ಅಂದ್ರೆ ನನ್ನ ಕೈಲಾಗಲ್ಲ, ನನ್ನ ಕೈಲಿ ಇಷ್ಟು ಬೇಗ ಕೆಲಸ ಮಾಡೋಕ್ಕಾಗಲ್ಲ, ನಾನು ಪೇಷನ್ಸ್ ಇಂದಾನೆ ಮಾಡೋದು, ನಾನು ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಡೀಟೇಲ್ಸಿಗೂ ನಾನು ಗಮನ ಕೊಡ್ತಕ್ಕಂಥವ್ನು, ಪ್ರತಿಯೊಂದು ವಿಚಾರಕ್ಕೂ ಸಿಕ್ಕಾಪಟ್ಟೆ ನಾನು ಕ್ಯಾಲ್ಕುಲೇಟಿವ್ ಮಾಡಿ ಲೆಕ್ಕಾಚಾರ ಮಾಡಿ ಅದನ್ನ ಒಂದು 10 ಸತಿ ಥಿಂಕ್ ಮಾಡ್ಬಿಟ್ಟು ಇಂಪ್ಲಿಮೆಂಟ್ ಮಾಡ್ತಕ್ಕಂಥವ್ನು ನಾನು. ನನ್ನನ್ನು ತಗೊಂಡೋಗಿ ನೀವು ಇಲ್ಲಿ ಹಾಕಿದ್ರೆ ನನಗೆ ತುಂಬಾ ಕನ್ಫ್ಯೂಸ್ ಆಗ್ಬಿಡುತ್ತೆ, ನನಗೆ ಈ ಒಂದು ಎನರ್ಜಿ ಸೆಟ್ ಆಗಕ್ಕಾಗಲ್ಲ. ಶನಿ ಅದನ್ನ ಕ್ಲಿಯರ್ ಆಗಿ ಹೇಳುತ್ತೆ. ಬಟ್ ಇಲ್ಲಿ ಕನ್ಯಾ ಲಗ್ನಕ್ಕೆ ಬರೋಣ. ಕನ್ಯಾ ಲಗ್ನ ಅಂತ ತಗೊಂಡಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಪಂಚಮಾಧಿಪತಿ ಮತ್ತೆ 6ನೇ ಮನೆ ಅಧಿಪತಿ, 5ನೇ ಮನೆ ಅಧಿಪತಿ ಮಕರ ರಾಶಿ ಶನಿ, ಇನ್ನು 6ನೇ ಮನೆ ಅಧಿಪತಿ ಕುಂಭ ರಾಶಿ ಕನ್ಯಾ ಲಗ್ನಕ್ಕೆ ಫಿಫ್ತ್ ಲಾರ್ಡ್ ಮತ್ತೆ ಸಿಕ್ಸ್ತ್ ಲಾರ್ಡ್ 8ನೇ ಮನೇಲಿ ನೀಚ ಆಗ್ತಾ ಇದೆ. ಅದ್ರ ಜೊತೆಗೆ ಇದು ವಿಪರೀತ ರಾಜಯೋಗ, ಇದು ಆಕ್ಚುಲಿ ವಿಪರೀತ ರಾಜಯೋಗ. ಬಟ್ ಇಲ್ಲಿದೇನಾಗುತ್ತೆ ಅಂದ್ರೆ ಈ ತರ ವಿಪರೀತ ರಾಜಯೋಗ ಅವರಿಗೆ ಸ್ವಲ್ಪ ಲೈಫಲ್ಲಿ ಕ್ರೋನಿಕ್ ಸಫರಿಂಗ್ ಕೊಡ್ತಕ್ಕಂಥದ್ದು ಹೆಲ್ತ್ ವಿಚಾರದಲ್ಲಿ. ಲೈಕ್ 5ನೇ ಮನೆ ಅಂದ್ರೆ ಸಂತಾನ ಅಂತ ಕರಿತೀವಿ, ಚೈಲ್ಡ್ ಬರ್ತ್ ಅಂತ ಕರಿತೀವಿ. ಅದರ ಅಧಿಪತಿ 8ಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ like especially in case of females ಅಂತ ತಗೊಂಡಾಗ ಅಬಾರ್ಷನ್ ಆಗ್ತಕ್ಕಂಥದ್ದು, ಅಥವಾ ಲೈಕ್ ಅವರಿಗೆ ಲೈಕ್ ಗೈನಕಾಲಜಿಕಲ್ ಡಿಸೀಸಸ್ ಬರ್ತಕ್ಕಂಥದ್ದು, ಗೈನಕಾಲಜಿಕಲ್ ಇಶ್ಯೂಸ್, ಹೆಲ್ತ್ ಇಶ್ಯೂಸ್ ಕೊಡ್ತಕ್ಕಂಥದ್ದು. ಇನ್ ಜನರಲ್ ಆಗಿ ತಗೊಂಡಾಗ ಒಂದು ಲಾಂಗ್ ಟರ್ಮ್ ಹೆಲ್ತ್ ಇಶ್ಯೂಸ್ಗೆ ಒಳಗ್ ಮಾಡ್ತಕ್ಕಂಥ ಗ್ರಹ ಶನಿ ಗ್ರಹ ಈ ಒಂದು ಪ್ಲೇಸ್ಮೆಂಟ್. ಯಾಕಂದ್ರೆ ನೀಚ ಆಗ್ತಾ ಇದೆ ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ. Okay, health in terms of health ಅಂತ ತಗೊಂಡಾಗ ಲಾಂಗ್ ಟರ್ಮ್ ಸಫರಿಂಗ್ ಕೊಡ್ತಕ್ಕಂಥ ಗ್ರಹ ಆಗತ್ತೆ ಶನಿ. ಇಲ್ಲಿ ದೀರ್ಘಕಾಲ ನರಳಾಡಬೇಕು, ಆ ಒಂದು ರೋಗದಿಂದ ಬಳಲ್ಬೇಕು, ಆ ತರ ಮಾಡ್ಬಿಡ್ತೀವಿ. ಸೊ ಈ ಒಂದು ಲಗ್ನಕ್ಕೆ ನಾನು ಹೇಳ್ತಕ್ಕಂಥದ್ದು ಈ ತರ ಪ್ಲೇಸ್ಮೆಂಟ್ ಇತ್ತು ಅಂದ್ರೆ ಫಸ್ಟ್ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು ನೆಕ್ಸ್ಟ್ ವಿಚಾರ ಕೆರಿಯರ್ ಅಂತ ಬಂದಾಗ ಕೆರಿಯರ್ ಅಲ್ಲಿ ಲೈಕ್ ಫಾರ್ಮಸಿಸ್ಟ್, ಯಾಕಂದ್ರೆ ಅಶ್ವಿನಿ ನಕ್ಷತ್ರ ಮೇಷರಾಶಿಗೆ ಬರುತ್ತೆ. ಅಶ್ವಿನಿ ಅಂದ್ರೆ ಅಶ್ವಿನಿ ಕುಮಾರ್, ಹೀಲಿಂಗ್. ಸೊ ಈ ಒಂದು ನಕ್ಷತ್ರದಲ್ಲಿ Shani, I mean in general ಆಗಿ ಮೇಷರಾಶಿನಲ್ಲಿ ಶನಿ ಕೂತಾಗ ಲೈಕ್ ಫಾರ್ಮಸಿ, ಫಾರ್ಮಕಾಲಜಿ, ಟಾಕ್ಸಿಕಾಲಜಿ, ಈ ಒಂದು ಅದನ್ನ ಡೆಪ್ತ್ ಆಗಿ ಆ ಸಬ್ಜೆಕ್ಟ್ ಅನ್ನ ಅರ್ಥ ಮಾಡ್ಕೊಂಡು ಅಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಹೀಲಿಂಗ್ ಪ್ರೊಫೆಷನಲ್ ಇರ್ತಕ್ಕಂಥದ್ದು. ಆಮೇಲೆ ಮಂಗಳ ಅಂದ್ರೆ ರಕ್ತಕಾರಕ, ಮಂಗಳ ಸರ್ಜನ್ ಅಂತ ಕರಿತೀವಿ. ಮೇಷರಾಶಿ ಮಂಗಳನ ರಾಶಿ, ಅಲ್ಲಿ ಶನಿ ಕೂರ್ತಾ ಇದೆ. ಒಂದ್ಸಲ ಎಕ್ಸ್ಪರ್ಟ್ ಸರ್ಜನ್ ಆಗಿ ಮಾಡ್ತಕ್ಕಂಥದ್ದು ಒಬ್ಬ ವ್ಯಕ್ತಿನ ವೆಟರ್ನರಿ ಡಾಕ್ಟರ್ ಆಗಿ ಮಾಡ್ತಕ್ಕಂಥದ್ದು. ಆರನೇ ಮನೆ ಅಧಿಪತಿ 8ಕ್ಕೆ ಹೋಗ್ತದೆ. ಬೆಸ್ಟ್ ವೆಟರ್ನರಿ ಡಾಕ್ಟರ್, ಎಸ್ಪೆಷಲಿ ಸಿಂಹ ಲಗ್ನ ಮತ್ತೆ ಕನ್ಯಾ ಲಗ್ನ. ಯಾಕಂದ್ರೆ ಸಿಂಹ ಲಗ್ನಕ್ಕೂ ಕೂಡ ಶನಿ ಆರನೇ ಮನೆ ಅಧಿಪತಿ, ಕನ್ಯಾ ಲಗ್ನಕ್ಕೂ ಕೂಡ ಶನಿ ಆರನೇ ಮನೆ ಅಧಿಪತಿ. ಸೊ ಇಲ್ಲಿ ಎರಡು ಕೂಡ ಆರನೇ ಮನೆ ಅಧಿಪತಿ ಆಗ್ತಾ ಇರೋದು. ಆರು ಅಂದ್ರೆ ಪ್ರಾಣಿಗಳು, animals in general. Veterinary doctor ಆಗ್ತಕ್ಕಂಥದ್ದು, ಝುವಾಲಜಿಸ್ಟ್ ಆಗ್ತಕ್ಕಂಥದ್ದು, zoology study of animals, animal science, zoologist ಆಗ್ತಕ್ಕಂಥದ್ದು. ಈ ಕೀಟಶಾಸ್ತ್ರಗಳು ಅಂತ ಕರಿತೀವಿ. ಯಾಕಂದ್ರೆ ಆರನೇ ಮನೆ ಅಂದ್ರೆ ಅದು ಕೂಡ ಅದೇನಾದ್ರೂ ಶನಿ ರಾಹು ಜೊತೆ ಅಥವಾ ಕೇತು ಜೊತೆ ಕುತ್ಕೊಂಡ್ರೆ ಲೈಕ್ ಇನ್ಸೆಕ್ಟ್ಸ್ ಗಳ ಬಗ್ಗೆ ಸ್ಟಡಿ ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಲ್ಲಿ ಮ್ಯಾರೇಜ್ ಅಂತ ತಗೊಂಡಾಗ ಇಲ್ಲಿ ಪಂಚಮಾಧಿಪತಿ ಫಿಫ್ತ್ ಲಾರ್ಡ್ ಮತ್ತೆ ಸಿಕ್ಸ್ತ್ ಲಾರ್ಡ್ ಎಮೋಷನಲ್ ಸಪ್ರೆಷನ್ ಕೊಡ್ತಕ್ಕಂಥದ್ದು, ಎಮೋಷನಲ್ ಬ್ರೇಕಪ್ಸ್ ಕೊಡ್ತಕ್ಕಂಥದ್ದು ಈ ಒಂದು placement in terms of relationship ಮತ್ತೆ ಮ್ಯಾರೇಜ್ ಅಂತ ತಗೊಂಡಾಗ. ಇನ್ನು ಕೆರಿಯರ್ ಅಂತ ತಗೊಂಡಾಗ ಈ ಕೆಮಿಕಲ್ಸ್ ಜೊತೆ ಡೀಲ್ ಮಾಡ್ತಕ್ಕಂಥ ಕೆರಿಯರ್ ಅಂದ್ರೆ ಈ ಪೆಟ್ರೋಲಿಯಂ ಇಂಜಿನಿಯರ್ಸ್ ಆಗಿರ್ಬೋದು, petroleum science, chemical engineering like ಆಳವಾಗಿ ಮೈನಿಂಗ್ ಮಾಡಿ ಕೆಲವೊಂದು ಕೆಮಿಕಲ್ಸ್ ತೆಗೆದು ಅದನ್ನು ರಿಫೈನ್ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಶನಿ ನೀಚ ಆಗ್ತಾ ಇರೋದ್ರಿಂದ ಇದೊಂದು ವಿಚಾರ ಹೇಳ್ತಾ ಇದ್ದೀನಿ. ಏನಾದ್ರೂ ಸಬ್ಲಾಡು ಮತ್ತೆ ನಕ್ಷತ್ರ ಲಾಡು, ಶನಿ ಕೂತಿರ್ತಕ್ಕಂಥ ಸಬ್ಲಾಡು ನಕ್ಷತ್ರ ಲಾಡು ಕೆಟ್ಟಿ ಹೋಗಿದ್ರೆ, ಅದು ಏನಾದ್ರೂ ಡ್ಯಾಮೇಜ್ ಆಗೋಗಿದ್ರೆ ಲೈಕ್ ಇಲ್ಲಿಗಲ್ ವೇಸ್ ಅಲ್ಲಿ ಅರ್ನಿಂಗ್ ತಂದ್ಕೊಡ್ತಕ್ಕಂಥದ್ದು, ಇಲ್ಲಿಗಲ್ ವೇಸ್ ಅಲ್ಲಿ ಅರ್ನ್ ಮಾಡ್ತಕ್ಕಂಥದ್ದು. ಎಂಟನೇ ಮನೆ ಅಂದ್ರೆ ಈ ಸೆಕ್ಷುಯಲ್ ಆಕ್ಟಿವಿಟಿ ಅಂತ ಕರಿತೀವಿ, ಅದರಿಂದ ಅರ್ನ್, ಎಸ್ಪೆಷಲಿ ಏನ ಈ ನೀಚ ಶನಿ ಜೊತೆ ಶುಕ್ರ ಏನಾರ ಕುತ್ಕೊಂಡು ಅದ್ರದ್ದು ಸಬ್ಲಾಡು ನಕ್ಷತ್ರ ಲಾಡ್ ಡ್ಯಾಮೇಜ್ ಆಗಿ ಅದು ಬಹಳ, ಅದು ಓವರ್ ಆಲ್ ಜಾತಕ ನೋಡ್ಬೇಕಾಗತ್ತೆ, ಹಾಗೆ ಹೇಳೋದು ತಪ್ಪಾಗುತ್ತೆ. ಇನ್ ಜನರಲ್ ಆಗಿ ಹೇಳ್ತಾ ಇದೀನಿ, ಲೈಕ್ ಈ ಬ್ರಾಥಲ್ಸ್, ಪ್ರಾಸ್ಟಿಟ್ಯೂಷನ್ ಈ ತರ ಅದರಿಂದ ಅರ್ನಿಂಗ್ ಮಾಡ್ತಕ್ಕಂಥದ್ದು. ಈ ಅಡಲ್ಟ್ ಫಿಲಮ್ ಅಲ್ಲಿ ಅಡಲ್ಟ್, ಯಾಕಂದ್ರೆ ಇಲ್ಲಿ ಪಂಚಮಾಧಿಪತಿ 8ಕ್ಕೆ ಹೋಗ್ತಾ ಇದೆ. ಪಂಚಮ ಅಂದ್ರೆ ಫಿಫ್ತ್ ಅಂದ್ರೆ ಆಕ್ಟಿಂಗ್, ಕ್ರಿಯೇಟಿವಿಟಿ ಅಂತ ಕರಿತೀವಿ, ಅದು 8ಕ್ಕೆ ಹೋಗ್ತಾ ಇದೆ ಇಲ್ಲಿ, ಅದು ನೀಚ ಆಗ್ತಾ ಇದೆ. ನೀಚ ಅಂದ್ರೆ ಲೈಕ್ ಅದೇನಾದ್ರೂ ಸಬ್ಲಾಡು ನಕ್ಷತ್ರ ಲಾರ್ಡ್ ಹಾಳಾಗಿದ್ರೆ ಸ್ವಲ್ಪ ಕೆಟ್ಟ ದಾರಿಗೆ ಎಳಿತಕ್ಕಂಥದ್ದು ಅಂತ ಕರಿತೀವಿ. ಲೈಕ್ ಈ ಅಡಲ್ಟ್ ಫಿಲಮ್ ಅಲ್ಲಿ ಆಕ್ಟ್ ಮಾಡ್ತಕ್ಕಂಥ, ಅದರಿಂದ ದುಡ್ಡು ಮಾಡ್ತಕ್ಕಂಥದ್ದು, ಇಲ್ಲಿಗಲ್ ವೇಸ್ ಅಲ್ಲಿ ಅರ್ನ್ ಮಾಡ್ತಕ್ಕಂಥದ್ದು, ಒಬ್ರನ್ನ ಹೆದರ್ಸಿ ಬದರ್ಸಿ ದುಡ್ಡು ಮಾಡ್ತಕ್ಕಂಥದ್ದು, ಕನ್ನಿಂಗ್ ಆಗಿ ದುಡ್ಡು ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ನೀಚ ಆಗ್ತಾ ಇದೆ. ಈ ಒಂದು ಇಟ್ಸ್ ವಿಪರೀತ ರಾಜಯೋಗ. ಆ ವಿಪರೀತ ರಾಜಯೋಗ ನೀಚ ಆಗ್ತದೆ, ಬಟ್ ಇದು ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ ರಿವರ್ಸಲ್ ಆಫ್ ಮಿಸ್ಫಾರ್ಚೂನ್ ಅಂತ ಕರಿತೀವಿ. ಅಂದ್ರೆ ಒಂದು ಸ್ಥಾನದ ಅಧಿಪತಿ ಇನ್ನೊಂದು ಸ್ಥಾನಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ ಅದ್ರ ಎನರ್ಜಿ ತುಂಬಾ ಸ್ಟ್ರಾಂಗ್ ಆಗಿಬಿಡುತ್ತೆ ಅಲ್ಲಿ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಇವರ ಒಂದು ಲಾಭಕ್ಕೋಸ್ಕರ, ಇವರ ಒಂದು ಗೇನಿಗೋಸ್ಕರ ಇನ್ನೊಬ್ರನ್ನ ತುಳಿತಕ್ಕಂಥದ್ದು, ಇನ್ನೊಬ್ರನ್ನ ಸಪ್ರೆಸ್ ಮಾಡ್ತಕ್ಕಂಥದ್ದು ಬ್ಯಾಡ್ ವೇಸ್ ಅಲ್ಲಿ. ಎಸ್ಪೆಷಲಿ ಕಂಡೀಷನ್ ಅಪ್ಲೈಡ್ ಸಬ್ಲಾಡು ನಕ್ಷತ್ರ ಡ್ಯಾಮೇಜ್ ಆಗಿದ್ರೆ, ಒಳ್ಳೆ ಕುಟುಂಬದಲ್ಲಿ ಒಳ್ಳೆ ಸಂಸ್ಕಾರದಲ್ಲಿ ಅವ್ರು ಬೆಳೆದಿಲ್ಲ ಅಂತ ಹೇಳಿದ್ರೆ, ಬೆಳೆದಿಲ್ಲ ಅಂದ್ರೆ ಬ್ಯಾಡ್ ಎನ್ವಿರಾನ್ಮೆಂಟ್ ಇಂದ ಅವ್ರು ಏನಾರ ಬಂದಿದ್ರೆ ಈ ತರ ಮಾಡ್ಬಿಡ್ತದೆ. ಆಮೇಲೆ ಇಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ especially in terms of court case ಮತ್ತೆ ಲಿಟಿಗೇಷನ್ ಅಂತ ತಗೊಂಡಾಗ ಅದೊಂದು ಸ್ವಲ್ಪ ಲಾಂಗ್ ಟರ್ಮ್ ಡ್ರ್ಯಾಗ್ ಆಗ್ತಕ್ಕಂಥದ್ದು. ಯಾಕಂದ್ರೆ ಶನಿ ನೀಚ ಆಗ್ತಾ ಇದೆ, ಸ್ವಲ್ಪ ಲಾಂಗ್ ಟರ್ಮ್ ಅದು ಡ್ರ್ಯಾಗ್ ಆಗ್ತಕ್ಕಂಥದ್ದು, ಕೇಸ್ ಲಾಂಗ್ ಟರ್ಮ್ ಪೆಂಡಿಂಗ್ ಉಳಿತಕ್ಕಂಥದ್ದು. ಆಮೇಲೆ ಇಲ್ಲಿ ಇನ್ನೊಂದು ಜಾತಕದಲ್ಲಿ ಬೇರೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂದ್ರೆ, ಇದು ಮಾತಾಡ್ತೀನಿ ಜನರಲ್ ಆಗಿ, ಇನ್ ಜನರಲ್ ಆಗಿ ಇದು ಯಾವ ತರ ಸ್ವಲ್ಪ ರಿವರ್ಸ್ ಹೊಡೆಯುತ್ತೆ ಅಂದ್ರೆ, ಈ ತರ ಒಂದು ಎಸ್ಪೆಷಲಿ ಶನಿ ನೀಚ ಆಗ್ತಿರೋದ್ರಿಂದ ರೋಗ ಬಂತು ಈ ವ್ಯಕ್ತಿಗೆ, ಇದಕ್ಕೆ ಮನೆ ವಾಸ್ತು ಕೂಡ ಕನ್ಸಿಡರೇಷನ್ ತಗೊಳ್ಳಿ ಅಂತ ಹೇಳ್ತೀವಿ. ವಾಸ್ತು ಕೂಡ ಕನ್ಸಿಡರೇಷನ್ ತಗೊಳ್ಳಿ, ಜನರಲ್ ಆಗಿ ಎಲ್ಲಾ ಆಸ್ಪೆಕ್ಟ್ ಕನ್ಸಿಡರ್ ಮಾಡ್ಕೊಳ್ಳಿ. ಓವರ್ ಆಲ್ ಜಾತಕ ಮತ್ತೆ ವಾಸ್ತುನು ನೋಡ್ಬಿಟ್ಟು ಕನ್ಸಿಡರೇಷನ್ ತಗೊಳ್ಳಿ ಈ ಒಂದು ಫ್ಯಾಕ್ಟರ್ನ. ಮನೇಲಿ ಇರ್ತಾರೆ, 8ನೇ ಮನೇಲಿ ಶನಿ ನೀಚ ಆಗಿರುತ್ತೆ. ಇವರು ನೀಚ ಆಗಿರ್ತಕ್ಕಂಥ ಶನಿ ಕ್ರೋನಿಕ್ ಇಲ್ನೆಸ್ ಇಂದ ಬಳಲ್ತಾ ಇರ್ತಾರೆ, ಆದ್ರೆ ಚೆನ್ನಾಗೇ ಇರ್ತಾರೆ. ಕ್ರೋನಿಕ್ ಇಲ್ನೆಸ್ ಇಂದ ಬಳಲ್ತಾ ಇದ್ರು ಕೂಡ ಏನ್ ಇವನು ನೋಡಿದ್ರಲ್ಲ, ಈ ವ್ಯಕ್ತಿ ಸಾಯ್ತಾನೇನೋ ಸಾಯ್ತಾನೇನೋ ಅಂತ ಇರ್ಬೇಕು, ಆ ತರ ನರಳ್ತಾ ಇರ್ತಾರೆ. ಬಟ್ ಈ ವ್ಯಕ್ತಿ ಅಕ್ಕಪಕ್ಕದಲ್ಲಿರೋರೆಲ್ಲ ಎಕ್ಸ್ಪೈರ್ ಆಗ್ತಾ ಇರ್ತಾರೆ. ಬಟ್ ಇವ್ರು ಆದ್ರೂ ಅದು ಜನರು ಅವ್ರಿಗೇನ್ ಮಾಡ್ತಾ ಇರ್ತಾರೆ ಅಂದ್ರೆ, ನೋಡು ಅಷ್ಟು ರೋಗ ಬಂದ್ರು ಹೆಂಗ ಅವನು ಪಾಪ, ಅವರೆಲ್ಲ ಇವ್ರು ಇವನು ನೋಡ್ಕೊಳ್ಳೋ ಅದ್ರಲ್ಲಿ ಹೋದ್ರು. ಈ ತರ ಒಂದು ಬ್ಲ್ಯಾಕ್ ಮಾರ್ಕ್ ಅಂತ ಕರಿತೀವಿ. ಲೈಕ್ ನಿಮ್ದೇನು ತಪ್ಪೇ ಇಲ್ಲ, ಅದು ಕರ್ಮ, ಹಣೆ ಬರ ಅದು. ಅದಕ್ಕೆ ಪಾಯಿಂಟ್ ಮಾಡಿ ಜನರು ಟಾರ್ಗೆಟ್ ಆಗಿ ಬೈತಕ್ಕಂಥದ್ದು ಅದು one of the bad worst scenario ಕೊಡ್ತಕ್ಕಂಥದ್ದಾಗ್ಬಿಡುತ್ತೆ ಇದು. ಆಮೇಲೆ ಈ ಚೈಲ್ಡ್ಹುಡ್ ಅಂತ ತಗೊಂಡಾಗ ಚೈಲ್ಡ್ಹುಡ್ ಅಲ್ಲಿ ಈ ತರ ಒಂದು ಪ್ಲೇಸ್ಮೆಂಟಿನ ದಶ ಏನಾರ ಓಡ್ತು ಅಂದ್ರೆ ಚೈಲ್ಡ್ಹುಡ್ ಟ್ರಾಮಾ ಸಿಕ್ಕಾಪಟ್ಟೆ, ಲೈಕ್ ಅವ್ರ ಮೇಲೆ ಅಬ್ಯೂಸ್ ಆಗಿರ್ತಕ್ಕಂಥದ್ದು, ಚೈಲ್ಡ್ಹುಡ್ ಅಬ್ಯೂಸಸ್ ಅಂತ ಕರಿತೀವಿ. ಹೊಡೆದಿರ್ತಕ್ಕಂಥದ್ದು, ಹೊಡೆದು ಬಡ್ದು ಒನ್ ಆಫ್ the worst parenthood ನ ಕಂಡು ಬಂದಿರತಕ್ಕಂಥ ವಿಚಾರ. ಲೈಕ್ ಹೊಡೆದು ಬಡ್ದು ಆ ಮಕ್ಕಳನ್ನ ಅಬ್ಯೂಸ್ ಮಾಡಿ ಅವ್ರಿಗೆ ಟಾರ್ಚರ್ ಎಲ್ಲ ಮಾಡ್ಬಿಟ್ಟು ಥರ್ಡ್ ಡಿಗ್ರಿ ಟಾರ್ಚರ್ ಎಲ್ಲ ಕೊಟ್ಟು ಅವ್ರನ್ನ ಬೆಳೆಸಿರ್ತಕ್ಕಂಥ, ಅವ್ರನ್ನ ರೈಸ್ ಮಾಡಿರ್ತಕ್ಕಂಥದ್ದು. ಆಮೇಲೆ ಅವು ಮಕ್ಕಳು ದೊಡ್ಡವರಾದ್ಮೇಲೆ ನನಗೆ ಹಿಂಗ್ ಬೆಳೆಸಿದ ಪೋಷಕರನ್ನ ದೂರ ತಳ್ಳಿ ಅವ್ರಿಗೆ ಇವ್ರು ಮಾಡ್ತಕ್ಕಂಥದ್ದು. ಲೈಕ್ ಆ ಒಂದು ದ್ವೇಷ, ಆ ಒಂದು ಕೆಟ್ಟತನ ಈ ಎಸ್ಪೆಷಲಿ ಈ ತರ ಒಂದು ಶನಿ, ಎಸ್ಪೆಷಲಿ ಸಬ್ಲಾಡು ನಕ್ಷತ್ರ ಲಾರ್ಡ್ ಹಾಳಾಗಿತ್ತು ಅಂದ್ರೆ, ಈ ತರ ಒಂದು ಅದು ಏನಾರ ಸ್ಟಾರ್ಟಿಂಗ್ ದಶ ಬಂದು ಸಬ್ಲಾಡು ನಕ್ಷತ್ರ ಲಾರ್ಡ್ ಡ್ಯಾಮೇಜ್ ಆಗಿ ಏನಾರ ಇತ್ತು ಅಂದ್ರೆ ಈ ತರ ಒಂದು ಪರಿಸ್ಥಿತಿ ಕೊಡ್ತಕ್ಕಂಥದ್ದು, ಅಥವಾ ಹೆಲ್ತ್ ಕಂಡೀಷನ್ನೇ ಹುಟ್ಟಾಗಿಂದಾನೇ ಕ್ರೋನಿಕ್ ಇಲ್ನೆಸಸ್ ಕೊಡ್ತಕ್ಕಂಥದ್ದು, ಈ ತರ ಒಂದು ವಿಚಾರನ ಇದು ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಸೊ ಇಷ್ಟನ್ನ ಹೇಳ್ತಾ ಈ ಒಂದು ಎಪಿಸೋಡನ್ನ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ನಮಸ್ಕಾರ.